Audio Jungle.
ಭಾರತದಲ್ಲಿ ಲಕ್ಷಾಂತರ ಜನರಲ್ಲಿ, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ರಕ್ತಹೀನತೆ ಅನಿಮಿಯಾ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕಾರಣ ಅಭಿಯಾನಗಳ ಮೂಲಕ ರಕ್ತಹೀನತೆ ಕುರಿತು ಜಾಗೃತಿ ಮೂಡಿಸಿ ಸಮಸ್ಯೆಯನ್ನು ತಡೆಗಟ್ಟಲು ಭಾರತೀಯ ಮಕ್ಕಳ ವೈದ್ಯರ ಸಂಘವು ಅನಿಮಿಯಾ ಕೇ ಸಾಥ್ ಎಂಬ ಶೀರ್ಷಿಕೆಯಡಿಯಲ್ಲಿ ಜಾಗೃತಿ ಅಭಿಯಾನವನ್ನು ಪ್ರಾರಂಭಿಸಿದೆ. ಈ ಜಾಗೃತಿ ಅಭಿಯಾನವು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಪ್ರವಾಸ ಮಾಡುತ್ತಾ ನಗರದ ಜಯನಗರದ Gangavathi ನಗರದ ಎಂ ಎನ್ ಎಂ ಪ್ರೌಢಶಾಲೆಗೆ ಆಗಮಿಸಿ ಅಭಿಯಾನದಲ್ಲಿ ರಕ್ತಹೀನತೆ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ರಕ್ತಹೀನತೆ ತಡೆಗಟ್ಟುವ ಮಾರ್ಗಗಳನ್ನು ಶಾಲಾ ಮಕ್ಕಳಿಗೆ ವೈದ್ಯಾಧಿಕಾರಿಗಳು ಪರಿಚಯಿಸಲಾಯಿತು.
ಸೋಮಾರಿತನದಿಂದ ಹಂಗ್ ಮಾಡ್ತೀರಾ ಬೇಕು ಅಂತಂದ್ರೆ ನಿಮ್ಮಿಂದ ಒಂದ್ ಸಣ್ಣ ಹೆಲ್ಪ್ ಆಗ್ತದೆ ನಮ್ಮ ಭೂಮಿ ತಾಯಿಗೆ. ಏನ್ ಮಾಡ್ಬೇಕು? ಪ್ಯಾಡ್ನ ಒಂದು ಪೇಪರ್ ಅಲ್ಲಿ ರ್ಯಾಪ್ ಮಾಡಬೇಕು. ಪೇಪರ್ ಅಲ್ಲಿ ರ್ಯಾಪ್ ಮಾಡ್ಬಿಟ್ಟು ಡಸ್ಟ್ಬಿನ್ ಅಲ್ಲಿ ಡಿಸ್ಪೋಸ್ ಮಾಡ್ಬೇಕು. ದಯವಿಟ್ಟು ಇವತ್ತಿನಿಂದ ಯಾವುದೇ ಕಾರಣಕ್ಕೆ ಯಾರು
ನಾವು ಎಂ ಎನ್ ಎಂ ಶಾಲೆಯಲ್ಲಿ ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ಡಾಕ್ಟರ್ ಅಮರೇಶ್ ಪಾಟೀಲ್, ಮಕ್ಕಳ ತಜ್ಞರು ಹಾಗೂ ಅಧ್ಯಕ್ಷರು I A P Vijayanagara ಶಾಖೆ ಗಂಗಾವತಿ ಇವರ ಸಹಯೋಗದ ಜೊತೆಗೆ ಇವತ್ತು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅನಿಮಿಯಾ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಈ ಅನಿಮಿಯಾ ಪರೀಕ್ಷೆಯ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಆ, ಉಚಿತವಾಗಿರುವಂತಹ ಮಾಹಿತಿಯನ್ನು ಸಹ ನೀಡ್ತಾ ಇದ್ದಾರೆ. ಅಮರೇಶ್ ಪಾಟೀಲ್ ಸರ್ ಅವರು ಸಹ ಮಕ್ಕಳಿಗೆ ಅನಿಮಿಯಾದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಬಾಯ್ ಬಾಯ್ ಅನಿಮಿಯಾ ಅನ್ನುವಂತಹ ಒಂದು ಪ್ರೋಗ್ರಾಮ್ ಅಡಿಯಲ್ಲಿ ಅನಿಮಿಯಾದ ಪ್ರಾಮುಖ್ಯತೆ ಏನು, ಅನಿಮಿಯಾ ಯಾಕೆ ಬರುತ್ತೆ ನಮ್ಮ ಮಕ್ಕಳಲ್ಲಿ, ಅನಿಮಿಯಾ ಅಂದರೆ ಏನು, ಅನಿಮಿಯಾದಿಂದ ಯಾವ ರೀತಿ ತೊಂದರೆಗಳು ಉಂಟಾಗುತ್ತೆ ಮತ್ತು ಅನಿಮಿಯಾದಿಂದ ಹೋಗಲಾಡಿಸ್ಬೇಕಪ್ಪ ಅಂತಂದರೆ ಮಕ್ಕಳು ಯಾವ ರೀತಿಯಾಗಿರುವಂತಹ ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು, ಯಾವ ರೀತಿಯಾಗಿರುವಂಥ ಆಹಾರವನ್ನು ಸೇವಿಸಬೇಕು, ಯಾವ ರೀತಿಯಾಗಿರುವಂತಹ ಪದ್ಧತಿಯನ್ನು, ಆರೋಗ್ಯವಾಗಿರುವಂತಹ ಪದ್ಧತಿಯನ್ನು ಅವ್ರು ನಿರೂಪಿಸ್ಕೋಬೇಕು ಅಂತ ಹೇಳಿ ತುಂಬ ಉತ್ತಮವಾಗಿರುವಂತಹ ಮಾಹಿತಿಯನ್ನು ಸರ್ ನೀಡಿದರು. ಅದೇ ರೀತಿಯಾಗಿ ವೀಣಾ ಮೇಡಮ್ ಅವರು ನಮ್ಮ ಆ, ಬಾಲಕಿಯರ ಶಾಲೆ ಆಗಿರುವುದರಿಂದ ಬಾಲಕಿಯರಿಗೆ ಬೇಕಾಗಿರುವಂತಹ ಮುಖ್ಯವಾಗಿರುವಂತಹ ಮಾಹಿತಿಯನ್ನು ನೀಡಿದರು. ಋತುಚಕ್ರದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಋತುಸ್ರಾವ ಅಂದ್ರೇನು, ಯಾವ ರೀತಿ ಋತುಸ್ರಾವದಲ್ಲಿ ತೊಂದರೆ ಉಂಟಾಗುತ್ತೆ, ಋತುಸ್ರಾವ ಆಗಬೇಕಾದ್ರೆ ಯಾವ ರೀತಿ ಶುಚಿತ್ವವನ್ನು ನಾವು ಕಾಪಾಡ್ಕೋಬೇಕು, ಋತುಸ್ರಾವದಲ್ಲಿ ಉಂಟಾಗುವಂತಹ ತೊಂದರೆಗಳೇನು, ಅದ್ರ ಬಗ್ಗೆ ಯಾವ ರೀತಿ ಮುಂಜಾಗರೂಕತೆಯನ್ನು ತಗೋಬೇಕು ಅಂತ ಹೇಳಿ ತುಂಬ ಉತ್ತಮವಾಗಿರುವಂತಹ ಮಾಹಿತಿಯನ್ನು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ವೀಣಾ ಮೇಡಮ್ ಅವರು ನೀಡಿದರು. ಸೊ ಸರ್ ಅವ್ರಿಗೂ ಮತ್ತು ವೀಣಾ ಮೇಡಮ್ ಅವ್ರಿಗೂ ನಮ್ಮ ಶಾಲೆಯ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ ಹಾಗೂ ಎಲ್ಲ ಶಿಕ್ಷಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಏನಾದ್ರೂ ರಕ್ತಸ್ರಾವ ಆದ್ರೆ ಡಾಕ್ಟರ್ನ ಭೇಟಿ ಮಾಡ್ಬೇಕು. ಸೊ ಕಾರಣಗಳು ಏನು ರಕ್ತಸ್ರಾವ ಹೆಚ್ಚಾಗ್ಲಿಕ್ಕೆ? ಪ್ಯೂಬರ್ಟಿ ಮೆನೋರೇಜ ಅಂತ ಹೇಳ್ತೇವೆ. So initial days menstrual cycle start ಆದಾಗ ಕೆಲವರಿಗೆ ಅತಿಯಾದ ರಕ್ತಸ್ರಾವ ಆಗ್ತಾ ಇರುತ್ತೆ. ಸೊ ಕೆಲವ್ರಿಗೆ ಬೇಗ ಬೇಗ ರಕ್ತಸ್ರಾವ ಋತುಚಕ್ರ ಬರುತ್ತೆ, ಹದಿನೈದು ದಿನಕ್ಕೊಂದ್ಸಲ ಬರೋದು, ಇಪ್ಪತ್ತು ದಿವ್ಸಕ್ಕೊಂದ್ಸಲ ಬರೋದು. ಕೆಲವ್ರಿಗೆ ಅದಕ್ಕೆ ನಾವು ಪಾಲಿಮೆನೋರಿಯಾ ಅಂತೀವಿ. ಕೆಲವ್ರಿಗೆ ಲೇಟಾಗಿ ಬರುತ್ತೆ, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಈ ತರ ಲೇಟಾಗಿ ರಕ್ತಸ್ರಾವ ಆಗೋ ಚಾನ್ಸಸ್ ಇರುತ್ತೆ.
ಪೂಜಾ ಕಾರ್ಯಕ್ರಮ ಮುಗೀತೆ ಇಷ್ಟ ಆ ಕಡೆ ಇಲ್ಲ ಏನು ಹೇಳಿಲ್ಲ.
ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ initial one or two years ಆದ ಮೆನ್ಸ್ಟ್ರಲ್ ಸೈಕಲ್ ಶುರು ಆದ್ಮೇಲೆ.
ಇಲ್ಲ, ಎಲ್ಲ ಬಂದು ಕೊಟ್ಟಾಗೈತಪ್ಪ ಮತ್ತೆ ಹೇಳಿಲ್ಲ ಮತ್ತೆ.
ಸೊ ಹೆವಿ ಫ್ಲೋ ಇಲ್ಲ ಅಂತಂದ್ರೆ ನಾವು ಇದಕ್ಕೇನು ಟ್ರೀಟ್ಮೆಂಟ್ ಕೊಡೋ ಅಗತ್ಯ ಇರುವುದಿಲ್ಲ.
ಯಾ ಜಾತ ಐತೆ ಅಂತಂದ್ರಿ.
ಆ ಸಮಯದಲ್ಲಿ ಮೆನ್ಸ್ಟ್ರಲ್ ಹೈಜೀನ್ ಹೆಂಗ್ ಮೇಂಟೈನ್ ಮಾಡ್ಕೋಬೇಕು ನೆಕ್ಸ್ಟ್. ಸೊ ನೀವೆಲ್ಲ ಹೆಣ್ಮಕ್ಳು ಇವಾಗ ಇಲ್ಲಿರೋರು ಪೀರಿಯಡ್ ಟೈಮಲ್ಲಿ ಏನು ಬಳಸ್ತೀರಾ ಕೇಳಿಸ್ತದಲ್ಲ ಹಿಂದೆ?
ಇದೆ ಅಂತಂದ್ರೆ ನಮ್ಮ ಮಕ್ಕಳೊಳಗೆ ನಾವು ಐವ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಕ್ಕಳೊಳಗೆ ಅನಿಮಿಯಾ ಕಂಡು ಬರ್ತದೆ. ಅಂದ್ರೆ ನಾವು ಇವತ್ತು ಈ ನೂರು ಜನ ಹುಡುಗರಿಗೆ ನಾವು ಟೆಸ್ಟ್ ಮಾಡಿದ್ರೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜನ ಅನಿಮಿಕ್ ಇರ್ತೀರಿ, ನೀವೆಲ್ಲರೂ ಅನಿಮಿಕ್ ಇರ್ತೀರಿ. ಅಂದ್ರೆ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅನಿಮಿಕ್ ಇರ್ತೀರಿ. ಸೊ ಇಷ್ಟು ಸಾಮಾನ್ಯವಾಗಿ ಕಂಡು ಬರ್ತದದು. ಆ ಮತ್ತು ಇದು ಒಳಗಡೆ ಇದ್ರೂ ಕೂಡ ಕಂಡು ಬರೋದಿಲ್ಲ ಹೊರಗಡೆ. ಅದ್ರ ಅದರಿಂದ ಮೈ ಸಣ್ಣಗೆ ನಮ್ಮ ಜೀವನವನ್ನು ಅಫೆಕ್ಟ್ ಮಾಡ್ತಾ ಇರ್ತದೆ. ಹಾ ಸೊ ಅದಕ್ಕೆ ನಾವು ಅನಿಮಿಯಾ ಅಂದ್ರೆ ಏನು, ಅದರ ಲೋ ರೋಗ ಲಕ್ಷಣಗಳೇನು ಮತ್ತು ಅದನ್ನು ಯಾವ ರೀತಿ ನಾವು ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಭಾಳ ಹೊತ್ತು ಮಾತಾಡಲ್ಲ, ಒಂದ್ ಐದರಿಂದ ಹತ್ತು ನಿಮಿಷದೊಳಗೆ ಮುಗಿಸ್ತೇನೆ. ನಿಮ್ಮ ಭಾಳ ಹೊತ್ತು ಹಿಡ್ಕೊಂಡು ಕುಂದ್ರೋದಿಲ್ಲ. ಸೊ ಟೆನ್ಷನ್ ತಗೊಳ್ಬೇಡ್ರಿ. ಭಾಳಷ್ಟು ಏನಪ್ಪಾ ಇದು ಸುಮ್ಮನೆ ಮಾತಾಡಕತ್ತಾರಲ್ಲ, ಎಲ್ಲ ಕಂಟಿನ್ಯೂಸ್ ಮಾತಾಡಕತ್ತ, ನಾವು ನೋಡಿದ್ರೆ ಬಿಸಿಲಾಗ ಕುಂತೀವಿ, ಇವ್ರು ನೋಡಿದ್ರೆ ತಣ್ಣಗೆ ಆರಾಮ್ ಕುಂತ್ ಮಾತಾಡಕತ್ತಾರ ಅಂತ ಅನ್ಕೋಬೇಡ್ರಿ. ಒಂದ್ ಐದರಿಂದ ಹತ್ತು ನಿಮಿಷದೊಳಗೆ ನಿಮಗೆ ಮಿನಿಮಮ್ ಬೇಸಿಕ್ ತಿಳುವಳಿಕೆ ಕೊಟ್ಟು ಮುಗಿಸ್ಬಿಡ್ತೇನೆ, ಆಯ್ತಾ? ಸೊ ಅನಿಮಿಯಾ ಅಂದ್ರೆ ಏನು ಯಾರಾದ್ರೂ ಹೇಳ್ತೀರಾ? ಅನಿಮಿಯಾ ಅನಿಮಿಯಾ ಅಂದ್ರೆ ಏನು? ವೆರಿ ಗುಡ್, ಎಕ್ಸಲೆಂಟ್. ರಕ್ತಹೀನತೆ, ರಕ್ತ ಕಡಿಮೆ ಇರೋದಕ್ಕೆ ಅನಿಮಿಯಾ ಅಂತ ಹೇಳ್ತೀವಿ. ನಮ್ಮ ಬಾಡಿ ಒಳಗೆ ರಕ್ತ ಕಡಿಮೆ ಇರೋದಕ್ಕೆ ಅನಿಮಿಯಾ ಅಂತ ಹೇಳ್ತೀವಿ, ಹೌದಾ? ಸರಿ, ರಕ್ತ ಕಡಿಮೆ ಇರೋದು, ರಕ್ತ ಕಡಿಮೆ ಇರೋದ್ರಿಂದ ಏನಾಗ್ತದೆ, ಎದಕ್ಕೆ ಎದಕ್ಕೆ ಈ ತರ ಆಗೋದು, ರಕ್ತ ಯಾವ ರೀತಿ ನಮ್ಮ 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 ದೇಹದೊಳಗೆ ಉತ್ಪತ್ತಿ ಆಗ್ತದೆ, ಯಾರಾದ್ರೂ ಹೇಳ್ತೀರಾ?